ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಅಮೋಘ ಸಿದ್ದೇಶ್ವರನ ಕಂಬಳಿಯಿಂದ ನಡೆಯುತ್ತೆ ಪವಾಡ. ಹೌದು ವೀಕ್ಷಕರೇ, ನಾವು ಇಂದು ನಿಮಗೆ ಹೇಳಲು ಹೊರಟಿರುವುದು ಒಂದು ಆಶ್ರಮದಲ್ಲಿ 10-15 ವರ್ಷಗಳಿಂದ ಈ ಆಶ್ರಮದಲ್ಲಿ ಭಕ್ತರ ಕಷ್ಟ ನಿವಾರಿಸುವ ಕೆಲಸ ನಡೆಯುತ್ತಿದೆ. ನೆರೆಯ ರಾಜ್ಯ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ನಾನಾ ಕಡೆಗಳಿಂದ ಈ ಆಶ್ರಮಕ್ಕೆ ಆಗಮಿಸಿ ಒಳಿತನ್ನು ಕಂಡವರು ತಮ್ಮ ಕೆಲವು ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಇಲ್ಲಿ ನಡೆಯುವ ಪವಾಡ ಕಂಬಳಿ ನೋಡಿ ಭಕ್ತರ ಕಷ್ಟ ಪರಿಹಾರ ಮಾಡುತ್ತಾರೆ. ವೀಕ್ಷಕರೇ, ಈ ಒಂದು ಪವಾಡ ನಡೆಯುವ ಭಕ್ತರ ಕಷ್ಟ ಪರಿಹರಿಸುವ ಸ್ಥಳ ಇರುವುದಾದರೆ ಎಲ್ಲಿ ಅಂತೀರಾ? ಅದುವೇ ನೋಡಿ ಶ್ರೀ ಸಿದ್ಧಜ್ಯೋತಿ ಆಶ್ರಮ, ಶ್ರೀ ಸಿದ್ಧಜ್ಯೋತಿ ಶಿವಲಿಂಗೇಶ್ವರ ಮಠ, ಮಕಣಾಪುರ, ಜಿಲ್ಲೆ ಮತ್ತು ತಾಲೂಕಾ ವಿಜಯಪುರ. ಶ್ರೀ ಸಿದ್ಧಜ್ಯೋತಿ ಆಶ್ರಮದ ಮೂಲ ಪುರುಷ ಶ್ರೀ ಸೋಮಲಿಂಗ ಅಮೋಘಸಿದ್ಧ ಮಹಾರಾಜರು ಅವರ ಶಕ್ತಿ ಪರಂಪರೆಯ ಭಕ್ತರಿ ಒಳಿತನ್ನು ಮಾಡುತ್ತಾ ಬಂದಿದೆ. ಈ ಆಶ್ರಮದಲ್ಲಿ ಬಡವರ ಕಷ್ಟವನ್ನು ಪರಿಹರಿಸುತ್ತಿರುವವರು ಶ್ರೀ ದೇವೇಂದ್ರ ಒಡೆಯರ್ ಅವರು. ಈ ಪೂಜ್ಯ ಗುರುಗಳು ಪರಂಪರೆಯಿಂದ ಅಮೋಘ ಸಿದ್ದೇಶ್ವರರ ಕಂಬಳಿ ಮೂಲಕ ಭಕ್ತರ ಕಷ್ಟಕ್ಕೆ ಪರಿಹಾರ ನೀಡುತ್ತಿದ್ದಾರೆ. ಇಂತಹ ಒಂದು ಆಶ್ರಮಕ್ಕೆ ಭಕ್ತರು ಬಂದು ಒಂದು ಬಾರಿ ಹೋಗಿ ಶ್ರೀಗಳ ಆಶೀರ್ವಾದ ಪಡೆದು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಈ ಕುರಿತು ಒಳಿತನ್ನು ಕಂಡವರು ಮಾತನಾಡಿದ್ದಾರೆ. ಹಾಗೂ ಸ್ವತಃ ಭಕ್ತರ ಕಷ್ಟ ನಿವಾರಿಸುವ ಶ್ರೀ ದೇವೇಂದ್ರ ಒಡೆಯರ್ ಗುರುಗಳು ಈ ಮಠದ ಸಂಪ್ರದಾಯ, ಆಚರಣೆ, ಪರಂಪರೆಯ ಕುರಿತು ಮಾತನಾಡಿದ್ದಾರೆ. ಕೇಳಿ, ನಿಮ್ಮ ಕಷ್ಟಕ್ಕೆ ಪರಿಹಾರವನ್ನು ಕೂಡ ಕಂಡುಕೊಳ್ಳಿ.
ಹೆಸರು ಲಕ್ಷ್ಮಣ್ ಅಂತೇಳಿ. ನಾನು ಇಲ್ಲಿ ಸಿದ್ಧಜ್ಯೋತಿ ಮಠಕ್ಕೆ ಬರುವಾಗಿನಿಂದ ನನ್ನ ಮನೆಯಲ್ಲಿ ಎಲ್ಲ ಸುಖ ಸಮೃದ್ಧಿ ಎಲ್ಲ ಆಗ್ತಾಯಿದೆ. ನಾನು ಇಲ್ಲಿ ಬರೋದು 4 ವರ್ಷದಿಂದ ಬರ್ತಾಯಿದ್ದೇನೆ. ಹಾಗೆಯೇ ಇಲ್ಲಿ ಬಂದಿದ್ದರಿಂದ ನನ್ನ ಮಗುವಿಗೂ ಎಲ್ಲ ಆರಾಮಾಗಿ ಇದೆ ಅಂತ ನಾನು ಹೇಳ್ತಾಯಿದ್ದೀನಿ. ನಮ್ಮ ಊರು ಬಸವನ ಬಾಗೇವಾಡಿ. ನಾನು ಈ ಸಿದ್ಧಜ್ಯೋತಿ ಮಠಕ್ಕೆ ಬರುವಾಗಿನಿಂದ ನನಗೆ ಎಲ್ಲ ರೀತಿಯಾಗಿ ಸುಖ ಸಮೃದ್ಧಿಯಿಂದ ನಡೆದುಕೊಂಡು ಹೋಗ್ತಾಯಿದೆ.
ಸಂಸಾರ ಎಲ್ಲ ವ್ಯವಸ್ಥಿತ ಐತ್ರಿ ನಮ್ಮದು. ಇದು ಇಲ್ಲಿ ಬಂದನ್ ಹಿಡಿದು ನಮ್ಮದು ಡ್ರಿಂಕ್ ಬಂದಾಗೈತ್ರಿ, ಆರೋಗ್ಯ ಚೆನ್ನಾಗೈತ್ರಿ, ನಮ್ಮ ಸಂಸಾರ ವ್ಯವಸ್ಥಿತ ನಡ್ದೈತ್ರಿ. ಇದು ಎಲ್ಲ ಒಂದು ವರ್ಷಲೇ ಐತಿ ರೀ, ಬರ್ತೇವೆ ರೀ, ಹೋಗ್ತೇವೆ ರೀ, ಎಲ್ಲ ಇಲ್ಲಿ ನಮ್ಗೆ ಚೆನ್ನಾಗಿ ನಡ್ದಾರೆ. ಗುರುಗಳು ಬಂದ್ರಿ ತಮ್ಮದು ಅಲ್ಲಿ ಬಂದು ಮನೆ ಅಂತಲ್ಲಿ ಹೋಮ ಪೂಜೆ ಹಾಕಿಸಿ ಎಲ್ಲ ಇದು ಮಾಡಿಸಿ ನಮ್ಮದು ಕಂಟಕೆಲ್ಲ ಬಯಲು ಮಾಡಿ ಇದು ಮಾಡಿ ಚೆನ್ನಾಗಿ ಈಗ ಸರ್ ವರ್ಷ ಕೊತ್ತು ಬತ್ರಿ, ಚೆನ್ನಾಗಿ ನಡ್ದೈತ್ರಿ ನಮ್ಮದೆಲ್ಲ ಸರ್.
ಇಲ್ಲಿ ಸಿದ್ಧಜ್ಯೋತಿ ಆಶ್ರಮ ಬಂದ ಬಳಕ ಏನೇನು ಚಲೋ ಆಗೈತೆ ರೀ ನಿಮಗೆ?
ನಮಸ್ಕಾರ, ನನ್ನ ಹೆಸರು ರೇಖಾ. ನಮ್ಮೂರು ಗುಣ್ಕಿ. ಗುಣ್ಕಿದಿಂದ ಬರ್ತೇವೆ ದೇವ್ರಿಗೆ ಮಕ್ಕಣಪುರಕ್ಕೆ. ಆಮೇಲೆ ಹೀಗೆ ಮುತ್ಯವ್ರು ಭೇಟಿ ಆದರು ಸಿದ್ಧಜ್ಯೋತಿ ಆಶ್ರಮ. ಅವ್ರ ಹತ್ರ, ಮುತ್ಯವ್ರ ಹತ್ರ ಬಂದ್ಮ್ಯಾಗೆ ಎಲ್ಲನೂ ಒಳ್ಳೇದಾಗೈತಿ. ಮುತ್ಯವ್ರ ಹತ್ರ ಎಲ್ಲನೂ ಹೇಳ್ಕೊಂಡೇವಿ ಪ್ರಾಬ್ಲಮ್ನ, ಮಾಟ ಮಂತ್ರ ಅದು ಇದು ಭಾಳ ಇತ್ತು ನಮ್ಮ ಮನೆಯಲ್ಲಿ. ಎಲ್ಲನೂ ಮುತ್ಯವ್ರ ಮುಂದೆ ಹೇಳಿದ ಮುತ್ಯವ್ರು ಎಲ್ಲನೂ ಎಲ್ಲನೂ ಚಲೋ ಮಾಡಿದ್ದಾರೆ. ಈಗ ಎಲ್ಲ ಚಲೋನೂ ಆಗೈತಿ ನಮ್ಗೆ. ನಮ್ಮ ತಾಯಿ ತಂದೆಗೂ ಕೂಡ ಅದೇ ಇತ್ತು ಪ್ರಾಬ್ಲಮ್ಮ, ಅದೂ ಚಲೋ ಆಗೈತಿ. ಅವರು ಮಹಾರಾಷ್ಟ್ರಕ್ಕೆ ಇರ್ತಾರೆ, ನಾವು ಬಿಜಾಪುರ ಜಿಲ್ಲೆ, ಬಿಜಾಪುರ ತಾಲೂಕು, ಗುಣಕಿ ಗ್ರಾಮದಲ್ಲಿ ಇರ್ತೇವೆ. ಹಂಗಾಗಿ ಅವರಿಗೆ, ನಮ್ಮ ತಾಯಿ ತಂದೆಗೂ ಕೂಡ ನಮ್ಮದು ಚಲೋ ಆದ್ಮ್ಯಾಗ ಅವರಿಗೂ ಹೇಳಿದ್ದೇವೆ. ಅವರು ಬಂದು ಹೋಗಿದ್ದಾರೆ ಮಹಾರಾಷ್ಟ್ರದವರು. ಅವರಿಗೆ ಚಲೋ ಆಗೈತಿ ನಮ್ಮದಿಂದ. ಮತ್ತು ನಿಮ್ಗೆ ಯಾರಿಗಾರ ಪ್ರಾಬ್ಲಮ್ ಇತ್ತಂದ್ರೆ ಬಂದು ಹೋಗಿ ಮುತ್ಯವ್ರ ಕಡೆ. ನೀವು ಒಂದು ಸಲ ಮುತ್ಯವ್ರಿಗೆ, ನಿಮಗೂ ಒಳ್ಳೆಯದಾಗುತ್ತೆ.
ಗುರುದೇವ ಮಹಾದೇವೋ ಗುರುರೇವೋ ಪರಂ ನಾಸ್ತಿ. ಓಂ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುನಾಥನ ಕಮಲಚರಣಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಮಾಯಿಮಕಣಾಪುರದ ಶ್ರೀ ಗುರುಗೌರಿ ಸೋಮಲಿಂಗೇಶ್ವರರ ಕಮಲಚರಣಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಗುರು ಗೌರಿ ಸೋಮಲಿಂಗೇಶ್ವರರ ಇದು ಗುರುಪೀಠ ಮಾಯಿಮಕಣಾಪುರ. ಮಾಯಿಮಕಣಾಪುರದಲ್ಲಿರ್ತಕ್ಕಂಥ ಶ್ರೀ ಸಿದ್ಧಜ್ಯೋತಿ ಶಿವಲಿಂಗೇಶ್ವರ ಮಠ ಸ್ವಾಮಿಗಳ ಸೇವಾ ಸಮಿತಿಯ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಮುಂದೆ ಇವತ್ತು ಹೇಳಲು ಇಚ್ಛಿಸುತ್ತೇವೆ. ಶ್ರೀಮಠವು ಸುಮಾರು 13-14 ವರ್ಷಗಳ ಪರ್ಯಂತರ ಈ ಮಠದ ಜೀರ್ಣೋದ್ಧಾರ ಕಾರ್ಯ ಕೂಡ ಆಗಿದೆ. ಸುಮಾರು 2012-13ರಲ್ಲಿ ಈ ಒಂದು ಮಠದ ನಿರ್ಮಾಣ. ಅಲ್ಲಿಯಿಂದ ಇಲ್ಲಿಯವರೆಗೂ ಶ್ರೀಮಠಕ್ಕೆ ಸುಮಾರು 4 ಎಕರೆ ಸುಸಜ್ಜಿತವಾಗಿರ್ತಕ್ಕಂಥ ಜಾಗ ಇದೆ. ಆ ಜಾಗದಲ್ಲಿ ಆ ಗುರುಸೋಮಲಿಂಗನ ಒಂದು ಸ್ಥಾಪನೆಯನ್ನು ಕೂಡ ಮಾಡಿ ಒಂದು ಗುಂಪಾದ ರೀತಿಯಲ್ಲಿ ಆತನ ಸೇವೆಯನ್ನು ಮಾಡಲು ಕೂಡ ಒಂದು ಗುಂಪವನ್ನು ಕೂಡ ನಿರ್ಮಾಣ ಆಗಿದೆ. ಅದರ ಜೊತೆ ಜೊತೆಗೆ ಭಕ್ತಾದಿಗಳಿಗೆ ಬಂದರೆ ಇರೋದಕ್ಕೆ, ಪ್ರಸಾದವನ್ನು ಮಾಡಲಿಕ್ಕೆ ಒಂದು 50, 25 50 ಒಂದು ಮಂಟಪವನ್ನು ಕೂಡ ನಿರ್ಮಾಣ ಮಾಡಿದ್ದಾಗಿದೆ. ಅದರ ಜೊತೆಗೆ ಭಕ್ತಾದಿಗಳಿಗೆ ಕಂಬಳಿಯನ್ನು ನೋಡಿ ಹೇಳುವಂಥ ಪದ್ಧತಿ ಇರೋದರಿಂದ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕೋಣೆಯನ್ನು ಕೂಡ ನಿರ್ಮಾಣ ಆಗಿದೆ.
ಇದರ ಜೊತೆಗೆ ಅನೇಕ ನಿಸರ್ಗ ಪದ್ಧತಿಯಲ್ಲಿ ಅನೇಕ ಗಿಡಮರಗಳನ್ನು, ಹಣ್ಣು ಹಂಪಲ ಗಿಡ ಮರಗಳನ್ನು, ಅನೇಕ ಔಷಧೀಯ ಮರಗಳನ್ನು ಕೂಡ, ಗಿಡಗಳನ್ನು ಕೂಡ ಈ ಆಶ್ರಮದ ಅಡಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದರ ಜೊತೆಗೆ ಶ್ರೀಮಠದ ಸಂಕಲ್ಪ ಏನು ಅಂತ ಕೇಳಿದರೆ, ಶಿವಲಿಂಗ ನಿರ್ಮಾಣ ಮಾಡೋದು, ವೃದ್ಧಾಶ್ರಮ, ಸಂಸ್ಕಾರ ಸಂಸ್ಕೃತ ಶಿಕ್ಷಣ ಸಂಸ್ಥೆಯನ್ನು ಕೂಡ ನಿರ್ಮಾಣ ಮಾಡೋದು, ಗುರುಕುಲ ಶಿಕ್ಷಣ ಸಂಸ್ಥೆ. ಇದರ ಜೊತೆಯಲ್ಲಿ ಬರುವಂಥ ಭಕ್ತಾದಿಗಳಿಗೆ ದಾಸೋಹ ಮಂದಿರ, ಸುಮಾರು 400ರಿಂದ 500 ಜನರು ಒಟ್ಟಿಗೆ ಕೂತು ಊಟ ಮಾಡುವಂಥ ಒಂದು ದಾಸೋಹ ಮಂದಿರ, ಅದರ ಜೊತೆ ಜೊತೆಯಲ್ಲಿ ಶಿಕ್ಷಣ ಸಂಸ್ಥೆ, ವೃದ್ಧಾಶ್ರಮ, ಅನಾಥಾಶ್ರಮ, ಯಾತ್ರಾ ಸ್ಥಳವನ್ನಾಗಿ ಮಾಡಿ ಮಕ್ಕಳಿಗೆ ಮನರಂಜನೆಯನ್ನು ಕೊಡುವಂಥ ಒಂದು ಯಾತ್ರಾ ಸ್ಥಳವನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡುವ ಒಂದು ಅತಿ ಅತಿ ಅದ್ಭುತವಾಗಿರ್ತಕ್ಕಂಥ ಸಂಕಲ್ಪವನ್ನು ಕೂಡ ಈ ಶ್ರೀಮಠದ ಶ್ರೀಗಳು ಕೂಡ ಹೊಂದಿದ್ದಾರೆ. ಪರಮಾತ್ಮನ ಲಿಂಗ ಅಂತ ಕೇಳಿದ್ರೆ ಶ್ರೀ ಗುರು ಸೋಮಲಿಂಗನ ಲಿಂಗ ನಿರ್ಮಾಣ ಮಾಡ್ಬೇಕಂತೇಳಿ ಸಂಕಲ್ಪವಾಗಿದ್ದು, ಶ್ರೀಗಳಿಗೆ ಸುಮಾರು 9-10 ವರ್ಷಗಳಿಂದ ಆ ಪರಮಾತ್ಮನ ಇಚ್ಛೆಯ ಮೇರೆಗೆ ಸಂಕಲ್ಪ ಕೂಡವಾಗಿದೆ. ಅವರ ಕನಸಿನಲ್ಲಿ ಭಗವಂತ ಬಂದು ಲಿಂಗವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದಾಗ, ಆಯಿತು ಪರಮಾತ್ಮನೇ, ಲಿಂಗವನ್ನು ನಿರ್ಮಾಣ ಮಾಡೋಣ ಅಂಥೇಳಿ ಸಂಕಲ್ಪವನ್ನು ಕೂಡ ಮಾಡಿದ್ದಾಗಿದೆ. ಆ ಒಂದು ನಿಟ್ಟಿನಲ್ಲಿ 108 ಅಡಿ ಎತ್ತರದ ಶಿಲೆಯಲ್ಲಿ, ಕಲ್ಲಿನಲ್ಲಿ ಶಿವಲಿಂಗ ನಿರ್ಮಾಣ ಮಾಡುವಂಥ ಅತಿ ಅದ್ಭುತ ಸಂಕಲ್ಪವನ್ನು ಕೂಡ ನಾವು ಹೊಂದಿದ್ದೇವೆ. ಇದರಿಂದ ಈ ಶ್ರೀಮಠಕ್ಕೆ ಬರ್ತಕ್ಕಂಥ ಸರ್ವನಾಡಿನ ಭಕ್ತಾದಿಗಳು, ಕರ್ನಾಟಕ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಸುತ್ತಮುತ್ತಲಿನ ನೆರೆ ಹೊರೆಯ ಗ್ರಾಮಗಳಾಗಿರ್ಬೋದು, ಹಳ್ಳಿ ಹಳ್ಳಿಗಳಿಂದ, ಪಟ್ಟಣ ಪಟ್ಟಣಗಳಿಂದ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಶ್ರೀಮಠಕ್ಕೆ ಬಂದು ತಮ್ಮ ಕುಂದುಕೊರತೆಗಳನ್ನು ಬಗೆಹರಿಸಿಕೊಂಡು ಹೋಗುವಂಥ ಒಂದು ಪದ್ಧತಿ ಕೂಡ ಸುಮಾರು 10-13 ವರ್ಷಗಳಿಂದ ಈ ಕಾಯಕ ನಡೆದುಕೊಂಡು ಬಂದಿದೆ. ಮುಂಚೆಯಿಂದ ಈ ಶ್ರೀಮಠಕ್ಕೆ ಇಲ್ಲಿಯವರೆಗೂ ಮೂರು ಮಂದಿ ಪೀಠಾಧಿಪತಿಗಳು. ಮೊದಲು ಭೂತಾಳಸಿದ್ಧ ಮಹಾರಾಜರು, ಅವರು ಮಕಣಾಪುರದವರು. ಅಥಣಿ ತಾಲೂಕು ಐನಾಪುರದಲ್ಲಿ ಅವರ ಒಂದು ಗುಡಿ ನಿರ್ಮಾಣ ಆಗಿ ಅಲ್ಲಿ ಭಕ್ತಾದಿಗಳಿಗೆ ಕುಂದು ಕೊರತೆಗಳು ನಿವಾರಿಸಿ ಅವರು ಅಲ್ಲೇ ಅಲ್ಲೇ ಉಳಿದರು. ಆಮೇಲೆ ಎರಡನೇದಾಗಿ ಮಹಾದೇವ ಒಡೆಯರ್, ನಮ್ಮ ತಂದೆಯವರು, ಅವರು ಕೂಡ ಬಹಳ ಅದ್ಭುತ ಶಕ್ತಿವಂತರು, ಪವಾಡ ಪುರುಷರು. ಬರುವಂಥ ಭಕ್ತಾದಿಗಳಿಗೆ ಕಂಬಳಿಯ ಮೇಲೆ ನೋಡಿ ಅವರ ಕುಂದುಕೊರತೆಗಳು, ಸಂತಾನ ಭಾಗ್ಯ, ಮಳೆ ಬೆಳೆ, ಹತ್ತು ಹಲವಾರು ಕೆಲಸಗಳನ್ನು ಮಾಡಿರ್ತಕ್ಕಂಥ ಮಹಾದೇವ ಒಡೆಯರ ಗುರುಗಳು. ಅವರ ಸುಪುತ್ರರಾಗಿರ್ತಕ್ಕಂಥವರು ಶ್ರೀ ಪರಮಪೂಜ್ಯ ದೇವೇಂದ್ರ ಒಡೆಯರ ಗುರುಗಳು ಇಲ್ಲಿಯವರೆಗೂ ಮೂರನೇ ಒಂದು ಪೀಠದ ಅಧ್ಯಕ್ಷರಾಗಿ, ಪೀಠಾಧಿಪತಿಗಳಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಸಾಕಾಗಷ್ಟು ಭಕ್ತಾದಿಗಳು ಈ ಶ್ರೀಮಠಕ್ಕೆ ಬರ್ತಾರೆ, ತಮ್ಮ ಕುಂದುಕೊರತೆಗಳನ್ನು ಪರಿಹರಿಸಿಕೊಂಡು ಹೋಗ್ತಾರೆ. ಯಾಕಂದರೆ ನಾವು ಏನೇ ಹೇಳೋದಾದರೂ ಕೂಡ ಈ ಭಗವಂತನ ಕಂಬಳಿಯನ್ನು ನೋಡಿ, ಅಂದರೆ ಈ ಜಾಡಿಯನ್ನು ನೋಡಿ ಒಂದು ಹೇಳುವಂಥ ಪದ್ಧತಿ ಕೂಡ ನಮ್ಮಲ್ಲಿ ಇರೋದ್ರಿಂದ ಅಮೋಘ ಸಿದ್ಧನ ಕಂಬಳಿ, ಅಮೋಘ ಸಿದ್ಧನ ಭಂಡಾರ, ಅಮೋಘ ಸಿದ್ಧನ ನಿಂಬೆಹಣ್ಣಿನ ಮೇಲೆ ಎಲ್ಲ ಕೆಲಸಗಳು ನಡೀತವೆ ಬಂಧುಗಳೇ. ಹಾಗಾಗಿ ಎಷ್ಟೋ ಜನ ಭಕ್ತಾದಿಗಳು ಶ್ರೀಮಠಕ್ಕೆ ಬಂದು ತಮ್ಮ ಕುಂದುಕೊರತೆಗಳನ್ನು ಪರಿಹರಿಸಿಕೊಂಡು ಹೋಗ್ತಾರೆ. ಹಾಗಾಗಿ ಯಾರೋ ಸಂತಾನ ಭಾಗ್ಯ, ಯಾರ ಆರೋಗ್ಯ, ಮನೆಯಲ್ಲಿ ಕಿರಿಕಿರಿ, ಸಂತಾನದಲ್ಲಿ ಸಂತಾನದ ಕೊರತೆ, ಗಂಡ ಹೆಂಡರ ಒಂದು ಕೊರತೆ, ಗಂಡ ಹೆಂಡರು ಅಂದರೆ ಒಂದು ಕಂಕಣ ಭಾಗ್ಯ ಆಗಿರ್ಬೋದು, ಅಥವಾ ಸತಿಪತಿಗಳಲ್ಲಿ ವಿರಸ ಭಾವನೆ ಮತ್ತು ಇವು ಭೂತ ಪ್ರೇತ, ಇವು ಗಾಳಿ, ಅನೇಕ ವಿಧವಾಗಿರತಕ್ಕಂಥ ಕೊರತೆಗಳನ್ನು ಶ್ರೀಮಠದಲ್ಲಿ ಕಂಬಳಿಯನ್ನು ನೋಡಿ ಭಕ್ತರ ಕುಂದು ಕೊರತೆಗಳನ್ನು ಬಗೆಹರಿಸುವಂಥ, ಪರಿಹರಿಸುವಂಥ ಪದ್ಧತಿ ಕೂಡ ನಡೆದುಕೊಂಡು ಬರ್ತಾ ಇದೆ. ಸುಮಾರು 10-15 ವರ್ಷಗಳಿಂದ ಈ ಎಲ್ಲ ಕಾರ್ಯಗಳು ಸಾಂಗವಾಗಿ ನೆರವೇರ್ತಾ ಇದ್ದಾವೆ. ಆದರೂ ಕೂಡ ಇಲ್ಲಿಯವರೆಗೂ ಭಕ್ತಾದಿಗಳ ಕಡೆಯಿಂದ ಒಂದು ರೂಪಾಯಿನೂ ದುಡ್ಡಾಗಲಿ ಕಾಸಾಗಲಿ ಶ್ರೀಮಠದಲ್ಲಿ ಕೇಳೋದಿಲ್ಲ. ಬಂದ ಭಕ್ತಾದಿಗಳಿಗೆ ಶ್ರೀಗಳು ಅಂದರೆ ನಾವು ಕಂಬಳಿಯನ್ನು ನೋಡಿ ಅವರ ಕುಂದುಕೊರತೆಗಳನ್ನು ಬಗೆಹರಿಸಿ ಕಳಿಸ್ತೇವೆ. ಭಕ್ತರು ಕೊಟ್ಟಿರ್ತಕ್ಕಂಥ ದೇಣಿಗೆಯಲ್ಲಿ ಶ್ರೀಮಠವು ಇವತ್ತಿನ ಒಂದು ಏಳಿಗೆಯನ್ನು ಬಹಳ ಅದ್ಭುತವಾಗಿ ಪಡಿತಾ ಇದೆ. ನಾಡಿನಾಡಿನ ಸುತ್ತಮುತ್ತಲಿನ ಜನಗಳೆಲ್ಲ ತಮ್ಮ ಕಷ್ಟಗಳನ್ನು ಈ ಆಶ್ರಮದ ಶ್ರೀಗಳ ಮುಂದೆ ಹೇಳಿಕೊಂಡು ಹೋಗ್ತಾರೆ. ನಾವು ಅವರಿಗೆ ಬೇಕಾಗಿರುವಂಥ ಒಂದು ಅವರಿಗೆ ಯಾವುದೇ ಕಷ್ಟ ಬಂದರೂ ಕೂಡ ನಾವು ಹೇಳಿ ಪರಿಹಾರವನ್ನು ಕೊಟ್ಟು ಅವರಿಗೆ ಸಂತೋಷವನ್ನು ಪಡಿಸಿ ಕಳಿಸುವಂಥ ಜವಾಬ್ದಾರಿಯನ್ನು ನಾವು ಮಾಡುತ್ತಿದ್ದೇವೆ. ಹಾಗಾಗಿ ಈ ಸಿದ್ಧಜ್ಯೋತಿ ಶಿವಲಿಂಗೇಶ್ವರ ಮಠವು ಸುಮಾರು ವರ್ಷಗಳ ಇತಿಹಾಸವನ್ನು ಹೊಂದಿ ಇವತ್ತಿಗೂ ಕೂಡ ಹತ್ತು ಹಲವಾರು ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಹಾಗಾಗಿ ಈ ಎಲ್ಲ ಸಂಕಲ್ಪಗಳನ್ನು ಹೊಂದಿದ್ದರಿಂದ ಭಕ್ತಾದಿಗಳು ಶ್ರೀಮಠಕ್ಕೆ ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಕಷ್ಟವನ್ನು ಪರಿಹಾರ ಮಾಡಿಕೊಂಡು ಶ್ರೀಮಠಕ್ಕೆ ಬೇಕಾಗಿರುವಂಥ ಎಲ್ಲ ಒಂದು ದೇಣಿಗೆ ಆಗಿರ್ಬೋದು, ದಾನ ಆಗಿರ್ಬೋದು ಕೊಟ್ಟು ಶ್ರೀಮಠವನ್ನು ಎತ್ತರಕ್ಕೆ ತಾವೆಲ್ಲರೂ ಬೆಳೆಸ್ತೀರಿ ಅಂತ ಹೇಳುತ್ತಾ ತಮಗೆ ಅನಂತ ಶರಣು ಶರಣಾರ್ಥಿಗಳು.